ತಾಲೂಕಾ ಕೇಂದ್ರ ಆಯ್ತು, ನಿಮ್ಮೆಲ್ಲರ ಬೇಡಿಕೆ ಇತ್ತು. ಇದು ಇತಿಹಾಸ ಪ್ರಸಿದ್ಧವಾದಂತ ಕಮಲ್ ನಗರ್. ಇದು ಈ ಗ್ರಾಮ ನಮ್ಮ ನಡೆದಾಡುವ ದೇವರು, ನಮ್ಮ ನೆಚ್ಚಿನ ಗುರುಗಳಾದಂತ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರ ಜನ್ಮಸ್ಥಳ, ಅತ್ಯಂತ ಪುಣ್ಯಕ್ಷೇತ್ರ. ಅದರಲ್ಲಿ ವಿಶೇಷವಾಗಿ ನಮಗೆ ಮತ್ತು ಕಮಲ್ ನಗರಕ್ಕೆ ಔರಾದ್ಗೆ ಬಹಳ ಅವಿನಾಭವಾದಂತ ಸಂಬಂಧ ಇದೆ. ನಮ್ಮ ಸಂಸ್ಥೆಯ ಪ್ರೌಢಶಾಲೆ ಇಲ್ಲಿಂದಲೇ ಪ್ರಾರಂಭ ಆಗಿದ್ದು, ಇಲ್ಲೇ ಒಂದು ಪದವಿ ಪೂರ್ವ ಕಾಲೇಜು ಇದೆ. ಪದವಿ ಕಾಲೇಜ್ ನಾನು ಬಂದ ಮೇಲೆ ಕಟ್ಟಿಸಿದ್ದೇನೆ. ಈ ಭಾಗದ ಜನರಿಗೆ ಉದ್ಯೋಗ ಇರ್ಬೋದು, ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಕೊಡುವಂತ ಕೆಲಸ ನಮ್ಮ ಸಂಸ್ಥೆನೂ ಸುಮಾರು ದಿವಸದಿಂದ ಮಾಡ್ತಾ ಇದೆ.
ಇವತ್ತೇನು ನಿಮ್ಗೆ
ಹೀಗಾಗಿ ಕಮಲನಗರ್ ಬೇರೆ ಇಲ್ಲ, ಬಾಲ್ಕಿ ಬೇರೆ ಇಲ್ಲ.
ಖಾತೆ ಮಾಡಿಕೊಡುವಂಥದ್ದು, ಮ್ಯೂಟೇಷನ್ ಮಾಡುವಂಥದ್ದು, ಲೆವನಿ ಮಾಡುವಂಥದ್ದು,
ನಮ್ಮ ತಂದೆಯವರು ಹಿಂದೆ ಔರಾದ್ನಲ್ಲಿ ಸಹಿತ ಸುಮಾರು ವರ್ಷ ಔರಾದ್ ತಾಲೂಕಿನ ಅಭಿವೃದ್ಧಿಗಾಗಿ ಹೋರಾಟ ಮಾಡಿದ್ದಾರೆ, ಶ್ರಮ ಮಾಡಿದ್ದಾರೆ.
ಸರ್ವೆ ಮಾಡುವಂಥದ್ದು, ನಕ್ಷೆ.
ಹೀಗಾಗಿ ಔರಾದ್ಗೆ ನಮಗೆ ಇವತ್ತು ಬಹಳ ಬಿಟ್ಟಂತದ್ದಲ್ಲ, ಅದ್ರಲ್ಲಿ ನೀವೆಲ್ಲ ತೋರಿಸ್ಕೊಟ್ಟಿದ್ದೀರಿ. ಮೊನ್ನೆ ನಡೆದಂತ ಲೋಕಸಭೆ ಚುನಾವಣೆಯಲ್ಲಿ ನನ್ನ ಸುಪುತ್ರನಾದಂತ ಸಾಗರ್ ಖಂಡ್ರೆ ಅವರಿಗೆ ಪ್ರಚಂಡ ಬಹುಮತದಿಂದ ಗೆಲ್ಸ್ಕೊಟ್ಟಿದ್ದೀರಿ. ಅದಕ್ಕೆ ನಿಮಗೆ ಧನ್ಯವಾದಗಳು. ಇವತ್ತು ಆತ್ಮೀಯ ಬಂಧುಗಳೇ, ಸರ್ಕಾರ ನಡಿಬೇಕು ಅಂದ್ರೆ ಅದರ ಕೇಂದ್ರ ಕಂದಾಯ ಇಲಾಖೆ, revenue department is a mother department of all the departments ಅಂತ ಹೇಳ್ತಾರೆ. ಕಂದಾಯ ಇಲಾಖೆ ಎಲ್ಲಾ ಇಲಾಖೆಗಳಿಗೆ ತಾಯಿ ಡಿಪಾರ್ಟ್ಮೆಂಟ್. ಯಾಕೆ ಅಂತ ಹೇಳಿದ್ರೆ ಕಂದಾಯ ಇಲಾಖೆಯಲ್ಲಿ, ಯಾಕೆಂದ್ರೆ ಇಲ್ಲೇ ನಮ್ಮ ಗಿರೀಶ್ ಅವರು ಕೂತಿದ್ದಾರೆ, ಸಿಒ ಇದ್ದಾರೆ, ಶಿವಾನಂದ್ ಎಡಿಸಿ ಇದ್ದಾರೆ, ಶಕೀಲ್ ಎಸಿ ಇದ್ದಾರೆ, ಇಬ್ರು ತಹಶೀಲ್ದಾರ್ಗಳು ಇದ್ದಾರೆ. ಇವರಿಗೆಲ್ಲ ಮಾಹಿತಿ ಇದೆ. ಜನರಿಗೆ ಏನ್ ಮೂಲಭೂತ ಸೌಕರ್ಯ ಕೊಡಬೇಕಾಗಿದೆ ಇವತ್ತು.